ಲಯ ಆಗ್ಬಿಡುತ್ತೆ, ಎಲ್ಲವೂ ಅವನಲ್ಲಿ ಹೋಗಿ ವಾಪಸ್ ಸೇರ್ಕೊಂಡ್ಬಿಡುತ್ತೆ. ಅವಳು ಬಂದು ಅಂದ ತಕ್ಷಣ ಸೃಷ್ಟಿಯಾಗತ್ತೆ, ನಾವೆಲ್ಲ ಬರ್ತೀವಿ, ನಮಗೆಲ್ಲ ಮನಸ್ಸನ್ನು ಕೊಡ್ತಾಳೆ, ಒಂದು ಸ್ವಲ್ಪ ಅಲ್ಲಲ್ಲಿ ಸ್ಕ್ರೂ ಲೂಸ್ ಮಾಡ್ತಾಳೆ, ಕೆಟ್ಟವರು ಒಳ್ಳೆಯವರು, ಸ್ವಲ್ಪ ಕೆಟ್ಟವರು ಸ್ವಲ್ಪ ಒಳ್ಳೆಯವರು, ಸ್ವಲ್ಪ ಒಳ್ಳೆಯವರು, ತುಂಬ ಕೆಟ್ಟವರು ತುಂಬ ಒಳ್ಳೆಯವರು, ಎಲ್ಲ ಥರ ಕಾಂಬಿನೇಷನ್ಸು ಮಾಡಿಟ್ಬಿಡ್ತಾಳೆ. ಆಮೇಲೆ ತಮಾಷೆ ನೋಡ್ತಾ ಇರ್ತಾರೆ. ಆಮೇಲೆ ಮಧ್ಯ ವೇದ ಶಾಸ್ತ್ರ ಪುರಾಣ ಸತ್ಸಂಗ ಭಜನೆ ಇದು ಕೊಡ್ತಾಳೆ, ಪ್ರಸಾದ ಕೊಡ್ತಾಳೆ, ಏನೇನೋ ಕೊಡ್ತಾಳೆ, ಎಲ್ಲ ಕೊಡ್ತಾಳೆ. ಕೊಟ್ಬಿಟ್ಟು ಈ ಜಗನ್ಲೀಲೆಯನ್ನ ನಡೆಸ್ತಾ ಇರ್ತಾಳೆ. ಆಮೇಲೆ ನಾವಿಲ್ಲಿ ಎಲ್ಲ ಏರ್ಪೇರ್ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಮಾಡ್ಕೊಂಡು ಬಿ ಪಿ ಡಯಾಬಿಟಿಸ್ ಬರ್ಸ್ಕೊಂಡು ಕಕ್ಕ ಪಟ್ಕೊಂಡು ಸತ್ಸಂಗಕ್ಕೆ ಬರ್ತೀವಮ್ಮ ದಾರಿ ತೋರು ಅಂತ ಒಂದು ಸ್ವಲ್ಪ ಟೈಟ್ ಮಾಡ್ತಾಳೆ, ಮತ್ತೆ ಸರಿ ಹೋಗ್ಬಿಡುತ್ತೆ. ಅಯ್ಯೋ ಜಗ ಜೀವನ ಅಂದಮೇಲೆ ಇಷ್ಟೇ ಬಿಡಿ ಅಂತ. ಆಮೇಲೆ ದೇವ್ರ ಸ್ಮರಣೆ ಮಾಡೋಣ ಅಂತ ಸತ್ಸಂಗಕ್ಕೆ ಬರ್ತೀರಾ, ಸೌಂದರ್ಯ ಲಹರಿ ಹೇಳ್ತೀರಾ, ತುಂಬ ಖುಷಿ ಆಗುತ್ತೆ. ಪಕ್ಕದ ಮನೆಯವ್ರಿಗೆ ಹೇಳ್ತೀರಾ, ಅವರೆಲ್ಲ ನಾವೆಲ್ಲ ಮನೇಲೇ ಮಾಡ್ಕೊಂತೀವಿ ಬಿಡಿ ಅಂತ ಹೇಳ್ತಾರೆ. ಅಯ್ಯೋ ಇವ್ರಿಗೆ ಅರ್ಥವೇ ಆಗ್ತಿಲ್ವಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಇದೆಲ್ಲ ಆಗೋದು ಜೀವನದಲ್ಲಿ. ಜಗನ್ಮಾತೆ ನಮಗೆ ಈ ಜಗತ್ತಿನಲ್ಲಿ ಬದುಕುವಂಥ ನಾವೆಲ್ಲರೂ ಕೂಡ ಅವಳ ಸೃಷ್ಟಿ. ನಮಗಾಗಿ ಅವಳು ಶಿವನ ಮ ಗಮನವನ್ನ ಬಹಿರ್ಮುಖಗೊಳಿಸ್ತಾಳೆ. ಲಲಿತಾಷ್ಟೋತ್ತರ ಹೇಳುತ್ತೆ, ಚಂದ್ರಶೇಖರ ಭಕ್ತಾರ್ತಿ ಭಂಜನಾಯೇ ನಮೋ ನಮಃ ಅಂತ. ಪೂಜೆ ಮಾಡೋದು ಚಂದ್ರಶೇಖರನಿಗೆ, ಶಿವನಿಗೆ. ಅನುಗ್ರಹ ಮಾಡೋದು ದೇವಿ. ನೀವು ಕಣ್ಮುಚ್ಕೊಂಡು ಕೂತ್ಕೊಳ್ಳಪ್ಪ, ಗಂಡನ್ಗೆ ಹೇಳೋದು, ನಾನು ನೋಡ್ಕೊಳ್ತೀನಿ ನಿನ್ ಭಕ್ತರನ್ನ ಅಂತ. ಎಲ್ಲವನ್ನ ನಿರ್ವಹಿಸುವಂಥವಳು ಕಾಮೇಶ್ವರ ಗೃಹೇಶ್ವರಿ ಅಂತ ಹೇಳುತ್ತೆ ತ್ರಿಶತಿ ಅಲ್ವಾ? ಕಾಮೇಶ್ವರನ ಗೃಹೇಶ್ವರಿ ಅವಳು. ಇಂಥ ದೇವಿಯ ರೂಪದಲ್ಲಿ ಜಗನ್ಮಾತೆಯನ್ನ ಪೂಜೆ ಮಾಡೋದ್ರಲ್ಲಿ ಒಂದು ವಿಶಿಷ್ಟವಾದ ಆನಂದ. ಆ ಲಕ್ಷ್ಮಿನೂ ಒಂದೇ ತರ ಮಾಡಲ್ಲ ನೋಡಿ, ಅಷ್ಟಲಕ್ಷ್ಮಿ. ಅದ್ರಲ್ಲಿ ಕನ್ಫ್ಯೂಷನ್ ಬೇರೆ. ಐಶ್ವರ್ಯ ಲಕ್ಷ್ಮಿ ಅಂತ ಹೇಳ್ಬೇಕಾ, ಧನಲಕ್ಷ್ಮಿ ಅಂತ ಹೇಳ್ಬೇಕಾ? ಅದೇನೋ ಎರಡ್ ಮೂರ್ ತರ ವರ್ಷನ್ ಬಂದ್ಬಿಟ್ಟು ನೋ ಪ್ರಾಬ್ಲಮ್, ಇನ್ನೊಂದು ನಾಲ್ಕು ಲಕ್ಷ್ಮಿ ಸೇರಿಸ್ಬಿಟ್ಟು ದ್ವಾದಶ ಲಕ್ಷ್ಮಿ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಕಾಲ ಕಾಲಕ್ಕೂ ನವದುರ್ಗೆಯರು, ವರಾಹ ಪುರಾಣ ನವದುರ್ಗೆಯನ್ನು ಹೇಳುತ್ತೆ. ವರಾಹ ಪುರಾಣ ನವದುರ್ಗೆಯರ ಹೆಸರನ್ನು ಕೊಡುತ್ತೆ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ಅಂತ ಕವಚದಲ್ಲಿ ಬರುತ್ತೆ. ಮಾರ್ಕಂಡೇಯ ಪುರಾಣದಲ್ಲಿ ದಶಮಹಾವಿದ್ಯೆಯರು ಬರ್ತಾರೆ, ಇನ್ನೊಂದು ಕಡೆ ಅಷ್ಟಲಕ್ಷ್ಮಿಯರು ಬರ್ತಾರೆ. ಮಹಾಸರಸ್ವತಿದು ಮೂರು ವಿಶಿಷ್ಟ ರೂಪಗಳಿವೆ, ಎಷ್ಟೊಂದು ರೂಪಗಳು. ಈ ಎಲ್ಲ ರೂಪಗಳ ಮೂಲಕ ನಾವು ಆರಾಧಿಸೋದು ಯಾವುದನ್ನ? ಒಂದೇ ಸತ್ಚಿತ್ ಆನಂದ ಸ್ವರೂಪನ. ಬ್ರಹ್ಮಾಂಡ ಪುರಾಣಕ್ಕೆ ಹೋದ್ರೆ ಲಲಿತಾ ಪರಮೇಶ್ವರಿಯ ಉಪಾಖ್ಯಾನ ಬರುತ್ತೆ, ಲಲಿತೋಪಾಖ್ಯಾನ ಅಂತ. ಆ, ಭಂಡಾಸುರ ಅಂತ ಕತೆ ಗೊತ್ತಾ ನಿಮ್ಗೆಲ್ಲ? ಭಂಡಾಸುರನ ಕತೆ ಗೊತ್ತಾ ಇಲ್ವಾ? ಭಂಡಾಸುರ ಅಂತ ಒಬ್ಬ ಹುಟ್ತಾನೆ ನೋಡಿ, ಹೆಂಗ್ ಹುಟ್ತಾನೆ, ಹೆಸರು ನೋಡಿ ಹೆಂಗಿದೆ, ಭಂಡಾಸುರ ಅಂತ. ನಾವು ಕನ್ನಡದಲ್ಲಿ ಹೇಳ್ತೀವಲ್ಲ ಮಹಾಭಂಡ ಅವನು ಅಂತ, ಅದೇ ಅರ್ಥ ಅದಕ್ಕೆ.
ಶಿವ ಆ, ಪಾರ್ವತಿ ಶಿವ ಶಿವನನ್ನು ವರಿಸ್ಬೇಕು ಅಂತ ಇಷ್ಟಪಡ್ತಾಳೆ. ಶಿವ ಆ, ಹಿಮವಂತನ ಆ, ಸಾಮ್ರಾಜ್ಯಕ್ಕೆ ಬಂದು ಅಲ್ಲಿ ತಪೋವನದಲ್ಲಿ ತಪಸ್ಸಿಗೆ ಕೂತ್ಕೊಳ್ತಾನೆ. ದೇವತೆಗಳಿಗೆಲ್ಲ ಅರ್ಜೆಂಟು, ಹೆಂಗಾರು ಶಿವ ಪಾರ್ವತಿಯರಿಗೆ ಪ್ರೇಮಾಂಕುರವಾಗ್ಲಿ, ಮದುವೆ ಆಗ್ಬಿಡ್ಲಿ, ಅವ್ರಿಗೊಂದು ಮಗು ಆಗ್ಬಿಡ್ಲಿ, ತಾರಕಾಸುರನ್ ವಧೆ. ತಾರಕಾಸುರ ತುಂಬಾ ಕಾಟ ಕೊಡ್ತಿದ್ದ ಅವ್ರಿಗೆ. ಶಿವ ನೋಡಿದ್ರೆ ಕಣ್ಮುಚ್ಕೊಂಡು ಕೂತೇ ಇದ್ದಾನೆ, ಪಾರ್ವತಿ ಸೈಲೆಂಟಾಗಿ ಸೇವೆ ಮಾಡ್ತಾನೆ ಇದ್ದಾಳೆ. ಇಬ್ರೂ ಹುಟ್ಟಿದ್ದೇ ಇರೋದೇ ಮದ್ವೆ ಮಾಡ್ಕೊಳಕ್ಕೆ, ಆದ್ರೂ ಇಬ್ರಿಗೂ ಅರ್ಜೆಂಟ್ ಇಲ್ಲ. ಏನಪ್ಪ ಈ ಶಿವನ ಗಮನ ಹೆಂಗೆ ಪಾರ್ವತಿ ಕಡೆ ಹರಿಸೋದು ಅಂತ ಕಿತಾಪತಿ ಮಾಡಿದ್ರು. ಮನ್ಮಥನ್ ಕಳ್ಸಿದ್ರು, ಬೇಗ ಹೋಗ್ಬಿಟ್ಟು ಅವ್ನಿಗೇನೋ ಮಾಡ್ಬಿಟ್ಟು ಸ್ವಲ್ಪ ಮನಸ್ಸು ಪಾರ್ವತಿ ಕಡೆ ಹೋಗೋ ಹಾಗೆ ಮಾಡು. ಅವನು ಬಾಣ ಬಿಟ್ಬಿಟ್ಟ, ಹೂ ಬಾಣ ಬಿಟ್ಬಿಟ್ಟ, ವಸಂತ ಬಂದು ಕೋಗಿಲೆನ್ ಕೂಗಿಸ್ಬಿಟ್ಟ, ಎಲ್ಲ ಆಯ್ತು. ಶಿವ ಕಣ್ ತೆಗೆದ ಒಂಚೂರು. ಹರಸ್ತು ಕಿಂಚಿತ್ ಪರಿಲುಪ್ತ ಧೈರ್ಯ ಚಂದ್ರೋದಯ ಆರಂಭ ಇವಾಂಬುರಾಶಿ, ಕಾಳಿದಾಸ ಹೇಳ್ತಾನೆ. ಈ ಚಂದ್ರೋದಯವಾದಾಗ ಸ್ವಲ್ಪ ಕಡಲುಕ್ಕೋ ಹಾಗೆ ಒಂಚೂರು ಶಿವನ್ ಮನಸ್ಸು ಪಾರ್ವತಿ ನೋಡಿ ಹಿಂಗ್ ಉಕ್ತಂತೆ. ಹೇ, ನಾನು ತಪಸ್ಸಿನಲ್ಲಿರುವಾಗ ಅದು ಹೆಂಗೆ ನನ್ನ ಮನಸ್ಸು ಆಚೆ ಬಂತು, ನನ್ನ ಮನಸ್ಸು ಹಿಂಗೆ ಆಗದೇ ಇಲ್ವಲ್ಲ ನೋಡಿ, ಎಂಥ ಕಾನ್ಫಿಡೆನ್ಸ್. ಇವತ್ತಿನ ನಮ್ಮ ಹುಡುಗರಲ್ಲಿ ಇಷ್ಟು ಕಾನ್ಫಿಡೆನ್ಸ್ ಇರುತ್ತಾ? ಕಿಟಕಿ ಬಾಗಿಲು ಮುಚ್ಚಿ ಮೊಬೈಲ್ ಕಿತ್ತರೂ ಕೂಡ ಡ್ರೀಮ್ ಮಾಡ್ತಾ ಇರ್ತಾರೆ ಯಾವುದೋ ರಾಜ್ಕುಮಾರಿ ಬಗ್ಗೆ. ಎಂಥ ಕಾನ್ಫಿಡೆನ್ಸು ಶಿವನಿಗೆ. ತನಗಾಗಿಯೇ ಹುಟ್ಟಿದ ಪಾರ್ವತಿಯನ್ನು ತನ್ನನ್ನು ಅರಿಸೋದಕ್ಕೆ ಅಂತ ಇರೋ ಪಾರ್ವತಿಯನ್ನು ನೋಡೋ ವಿಷಯದಲ್ಲೂ ಕೂಡ ಸಂಯಮ, ಅಷ್ಟು ಸಂಯಮ ಇರಬೇಕು ನಮಗೆ. ಬೇಕಾದಾಗ ಮನಸ್ಸು ಆಚೆ ಹೋಗ್ಬೇಕು, ಬೇಡ ಅಂದ್ರೆ ವಾಪಸ್ ಬರ್ಬೇಕು, ಸ್ವಿಚ್ ಆಫ್ ಸ್ವಿಚ್ ಆನ್, ಅಷ್ಟು ಮನಃಶಕ್ತಿ ಇರಬೇಕು ನಮಗೆ. ಶಿವ ನೋಡ್ತಾನೆ, ಎಲ್ಲಿಂದ ನನ್ನ ಮನಸ್ಸು ವಿಚಲಿತವಾಯಿತು ಅಂತ ಹಿಂಗ್ ನೋಡ್ತಾನೆ. ಮನ್ಮಥ ಹಿಂಗಿನ್ನೂ ಕೈಯೇ ಇಳಿಸಿರ್ಲಿಲ್ಲ, ರೆಡ್ ಹ್ಯಾಂಡೆಡ್ ಸಿಕ್ಕಾಕೊಂಡ್ಬಿಟ್ಟ. ಹಿಂಗ್ ನೋಡ್ತಾನೆ, ಉರಿಗಣ್ಣಿನಿಂದ ಮನ್ಮಥ ಸುಟ್ಟೋಗ್ಬಿಡ್ತಾನೆ, ಆ ಜಾಗ ಬಿಟ್ಟು ಹೊರಟೋಗ್ಬಿಡ್ತಾನೆ ಶಿವ. ಪಾರ್ವತಿಗೆ ತುಂಬಾ ದುಃಖವಾಯ್ತು. ಸಾಮಾನ್ಯ ಹುಡುಗಿ ಆದ್ರೆ ಇವನೊಬ್ನೇ ಇರೋದು ಅನ್ಕೊಂಡ್ ಅನ್ಕೊಂಡಿರೋಳು. ಆದ್ರೆ ಪಾರ್ವತಿ ಹಾಗಲ್ಲ, ಮನಸ್ವಿನಿ ಮಾನವತಿ ಅವಳು. ಅವಳು ಯೋಚನೆ ಮಾಡಿದ್ಲು, ನನ್ನಲ್ಲಿ ಏನ್ ಕಮ್ಮಿ ಕಮ್ಮಿ ಇದೆ? ರೂಪದಲ್ಲಿ ತ್ರಿಪುರ ಸುಂದರಿ, ವಿದ್ಯೆಯಲ್ಲಿ ಸಕಲ ವಿದ್ಯಾವತಿ ನಾನು, ಕುಲದಲ್ಲಿ ಹಿಮವಂತನ ಮಹಾರಾಜನ ಮಗಳು ರಾಜಕುಮಾರಿ, ವಿದ್ಯೆ ಶೀಲ ಗುಣ ವರ್ಚಸ್ಸು ಐಶ್ವರ್ಯ ಅಂತಸ್ತು ಏನ್ ಏನೂ ಕಡಿಮೆ ಇಲ್ಲ ನನಗೆ. ಇದು ಯಾವುದನ್ನೂ ಲೆಕ್ಕ ಹಾಕ್ಲಿಲ್ವಲ್ಲ ಶಿವ. ಮತ್ ನಾನು ಅವನಿಗಾಗಿ ಕಾಯ್ತಾ ಇದ್ದೀನಿ, ಹುಟ್ಟಿದೆ ಅವನಿಗೋಸ್ಕರ, ನನ್ಗೆ ಅವನ ಮೇಲೆ ಅಷ್ಟು ಪ್ರೀತಿ ಇದೆ, ಅದೂ ಗೊತ್ತು ಅವನಿಗೆ. ಆದ್ರೂ ನನ್ನನ್ನು ಅವನು ಕೇರ್ ಮಾಡಿಲ್ಲ ಅಂದ್ರೆ ಏನೋ ಬೇಕು ಶಿವನಿಗೆ, ನನ್ನಲ್ಲಿ ಇನ್ನೇನೋ ಇಲ್ಲ ಅಂತ ಯೋಚನೆ ಮಾಡ್ತಾಳೆ. ಹೆಂಗ ಆಲೋಚನೆ ಮಾಡ್ಬೇಕು ನೋಡಿ, ಇನ್ನೊಬ್ಬರ ಮೇಲೆ ಹಗೆ ತೀರ್ಸ್ಕೊಳ್ಳೋದಲ್ಲ, ನನ್ನಲ್ಲಿ ಏನೋ ಕೊರತೆ ಆಗಿರ್ಬೇಕು, ಅದಕ್ಕೆ ಈ ಕೆಲಸ ಆಗ್ಲಿಲ್ಲ ಯೋಚನೆ ಮಾಡ್ತಾಳೆ. ಆಗ ಅವಳಿಗೆ ಉತ್ತರ ಸಿಕ್ಕುತ್ತೆ. ಮೂರು ಹೊತ್ತು ಚೆನ್ನಾಗಿ ತಿಂಡಿ ಊಟ ಎಲ್ಲ ತಿನ್ಕೊಂಡು ನನ್ನ ಸಖಿಯ ಜೊತೆ ಆಟ ಆಡ್ಕೊಂಡು ಸುಖವಾಗಿ ಭೋಗದಲ್ಲಿದ್ದೀನಿ ನಾನು. ಆದ್ರೆ ಶಿವ ಯೋಗೀಶ್ವರ, ಮಹಾ ಮಹಾ ತಪಶ್ಚರ್ಯಗಳನ್ನು ಮಾಡಿ ಅನಂತ ಸಿದ್ಧಿಗಳನ್ನು ಪಡೆದಂಥ ಪರಮಾತ್ಮ ಅವನು. ನಾನು ಸಾಮಾನ್ಯ ಹುಡುಗಿರಂತೆ ಇದ್ದೀನಿ. ಮ್ಯಾಚಿಂಗ್ ಚೆನ್ನಾಗಿದೆಯಾ? ಸರಿ ಇಲ್ಲ ತಾನೇ? ನಾನು ಯೋಗೀಶ್ವರಿ ಆಗ್ಬೇಕು, ಶಿವನಂತೆ ನಾನು ಯೋಗೀಶ್ವರಿ ಆಗ್ಬೇಕು ಅಂತ ತಪಸ್ಸಿಗೆ ಕೂತ್ಕೊಳ್ತಾಳೆ. ಬೇಡಮ್ಮ, ಅಯ್ಯೋ ಮನೇಲೇ ಮಾಡು, ಮನೇಲೇ ಮಾಡು ನೀನು ಅಂತ ಅಮ್ಮ. ಹ್ಮ್ ಗೌರಿ ಶಿಖರಕ್ಕೆ ಹೋಗಿ ತಪಸ್ಸನ್ನು ಶುರು ಮಾಡ್ತಾಳೆ.
ಆಮೇಲೆ ಪಾರ್ವತಿ ತಪಸ್ಸನ್ನು ಮಾಡ್ತಾ ಇರ್ತಾಳೆ. ಆಮೇಲೆ ಶಿವ ಒಲಿತಾನೆ, ಅದು ಬೇರೆ ಕತೆ. ಇಲ್ಲ ಮನ್ಮಥಂದು ಏನ್ ಕತೆ ಆಯ್ತು ಅಂತ ಆಮೇಲೆ ಯಾರು ಹೇಳಲ್ಲ ಜಾಸ್ತಿ. ಲಲಿತಾ ಭಂಡ ನಮ್ಮ ಬ್ರಹ್ಮಾಂಡ ಪುರಾಣದಲ್ಲಿ ಕತೆ ಬರುತ್ತೆ. ಈ ಮನ್ಮಥ ಸುಟ್ಟು ಬೂದಿ ಆಗ್ಬಿಡ್ತಾನೆ. ಅವನಿಗೊಬ್ಬ ಫ್ರೆಂಡ್ ಇರ್ತಾನೆ, ಬೆಸ್ಟ್ ಫ್ರೆಂಡ್, ಚಿತ್ರರಥ ಅಂತ ಅವನ ಹೆಸರು, ಗಂಧರ್ವ. ಅವನಿಗೆ ತುಂಬಾ ದುಃಖ ಆಗ್ಬಿಡುತ್ತೆ, ನನ್ನ ಫ್ರೆಂಡಿಗೆ ಹಿಂಗೆ ಆಗೋಯ್ತಲ್ಲ ಅಂತ. ನೋಡಿದ್ರೆ ಬರೀ ಬೂದಿ. ಆಗ ದಯವಿಟ್ಟು ಒಂದು ನಿಮಿಷ ಎಲ್ಲರೂ ನಿಮ್ಮ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡ್ಕೊಂಬಿಡಿ. ಪದೇ ಪದೇ ಶಬ್ದ ಬರ್ತಿದೆ, ಸ್ವಲ್ಪ ಹೊತ್ತು ಅದು ಎಲ್ಲೂ ಹೋಗಲ್ಲ, ನಮ್ಮ ನಮ್ಮ ಜೀವನ ಸಂಗಾತಿ ಅದು, ಆಯ್ತಾ? ಸ್ವಲ್ಪ ಹೊತ್ತು ಇಲ್ಲಿ ಮಾತ್ರ ಅದು ಸ್ವಲ್ಪ ಬಾಯಿ ಮುಚ್ಚಿಸ್ಬಿಡಿ ಒಂದು ಸ್ವಲ್ಪ ಹೊತ್ತು, ಪ್ಲೀಸ್. ನೋಡ್ಕೊಂಬಿಡಿ ಎಲ್ಲರೂ ಒಂದ್ಸಲ ಮೊಬೈಲ್ ಸ್ವಿಚ್ ಆಫ್ ಆಗಿದೆಯಾ ಅಂತ. ಹಾಂ, ಸೈಲೆಂಟ್ ಮೋಡು ಅಥವಾ ಸ್ವಿಚ್ ಆಫ್. ಸರಿ, ಆ ಚಿತ್ರರಥ ನೋಡ್ತಾನೆ, ಅಯ್ಯೋ ನನ್ನ ಸ್ನೇಹಿತಂಗೆ ಹಿಂಗೆ ಆಗೋಯ್ತಲ್ಲ ಅಂತ. ಅದು ಹೆಂಗಾರು ಮಾಡಿ ತನ್ನ ಸ್ನೇಹಿತನನ್ನು ಬದುಕಿಸ್ಬೇಕು ಅನ್ನೋ ಹುಚ್ಚು ಆಸೆ. ಆದರೆ ಅದು ಸುಟ್ಟು ಬೂದಿ ಆಗೋಗಿದೆ, ಅನಂಗನಾಗಿದ್ದಾನೆ, ಆತ್ಮ ಇದೆ ಆದರೆ ಮತ್ತೆ ದೇಹ ಅಂತೂ ಇಲ್ಲ. ಸೊ ಮನ್ಮಥ ಹೊಟ್ಟೋಗಿದ್ದಾನೆ ಅನಂಗನಾಗಿ. ಈ ದೇಹ ನೋಡ್ಬಿಟ್ಟು ಬೇಜಾರು ಅವನಿಗೆ, ಸುಟ್ಟ ದೇಹ. ಆ ಬೂದಿಯನ್ನೆಲ್ಲ ಸೇರಿಸ್ಬಿಟ್ಟು ತನ್ನ ಶಕ್ತಿಯನ್ನು ಸ್ವಲ್ಪ ಹಾಕ್ಬಿಟ್ಟು ಏನೋ ಒಡ್ಡೊಡ್ಡಾಗಿ ಅರ್ಜೆಂಟ್ ಅರ್ಜೆಂಟಾಗಿ ಒಂದು ರೂಪ ಕೊಟ್ಬಿಡ್ತಾನೆ. ಅದಕ್ಕೆ ರೂಪ ಕೊಟ್ಟು ಒಂಚೂರು ಅವನಲ್ಲೂ ಏನೋ ಶಕ್ತಿ ಇತ್ತು, ಅದನ್ನು ತುಂಬಿಸ್ಬಿಡ್ತಾನೆ. ತಕ್ಷಣ ಒಬ್ಬ ಮೊದಲೇ ಸುಟ್ಟು ಬೂದಿ ಆಗಿರುವಂಥವನು, ತಪ್ಪು ಮಾಡಿ ಸುಟ್ಟ ಸುಟ್ಟೋದಂಥವನು, ಹಾಗಾಗಿ ಪಾಪದ ಮುದ್ದೆ ಅದು ಆ ಬೂದಿ. ಆ ಪಾಪದ ಅತಿರೇಕದಲ್ಲಿ ಒಂದು ರೂಪ ಹುಟ್ಟತ್ತೆ, ಭಯಂಕರವಾದ, ಯಾವ ಪ್ಲಾನಿಂಗ್ ಇಲ್ಲದೆ ಹೆಂಗೆಂಗೋ ಮನೆ ಕಟ್ಟಿದ್ರೆ ಹೆಂಗ ಆ ಥರ ಆಗೋಯ್ತು, ಹೆಂಗೆಂಗೋ ಒಬ್ಬ ಹುಟ್ಟುಬಿಟ್ಟ. ವಿಕೃತ ರೂಪಿ ಆದಂಥ, ಅತ್ಯಂತ ವಿಕೃತ ರೂಪಿ ಆದಂಥ ಒಬ್ಬ ಬೂದಿಯ ಪುರುಷ ಹುಟ್ಟದ. ಅವನು ನೋಡ್ಬಿಟ್ಟು ಎಲ್ಲರೂ ಬೆಚ್ಚಿಬಿಟ್ರಂತೆ, ಎಷ್ಟು ವಿಕಾರವಾಗಿದ್ದಾನೆ, ಕೆಟ್ಟದಾಗಿದ್ದಾನೆ ಅಂತ. ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತ ಅವನು ನೋಡ್ದ, ಇದೇನಿದು ಇಂಥ ಸೃಷ್ಟಿಯಾಗೋಯ್ತಲ್ಲ ಅಂತ ಹೇಳಿ ಅಸಹ್ಯ ಪಟ್ಟು ಭಂಡ ಭಂಡ ಅಂತ ಹೇಳದ್ನಂತೆ. ಆಗ ಅವನಿಗೆ ಭಂಡ ಅಂತಲೇ ಹೆಸರಾಯ್ತು, ಭಂಡಾಸುರ ಅಂತ ಹೆಸರಾಯ್ತು. ಅವನು ಹೇಳಿ ಕೇಳಿ ಬೂದಿ ಅಲ್ವಾ, ಬೂದಿಯ ಆಕಾರ. ಸೊ ಬೂದಿ ಏನ್ ಮಾಡುತ್ತೆ, ನಾವೆಲ್ಲರೂ ಒದ್ದೆ ಆದ್ರೆ ಎಣ್ಣೆ ಆದ್ರೆ ಅದ್ಮೇಲೆ ಬೂದಿ ಹಾಕ್ತೀವಿ, ಹೀರ್ಕೊಂಡ್ಬಿಡುತ್ತೆ. ಇವನು ಇಡೀ ಸೃಷ್ಟಿಯಲ್ಲಿರುವ ರಸವನ್ನೆಲ್ಲ ಹೀರ್ಕೊಳ್ಳೋಕೆ ಶುರು ಮಾಡ್ಬಿಡ್ತಾನೆ. ಸಸ್ಯಗಳನ್ನ, ನದಿಗಳನ್ನ, ಸರೋವರ ಎಲ್ಲ ಬೂದಿಯನ್ನು ಹೀರ್ಕೊಂಡು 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 ಎಲ್ಲವನ್ನು ಒಣಗ್ಸೋಕೆ ಶುರು ಮಾಡ್ತಾನೆ. ಭೂಲೋಕದಲ್ಲಿ ಎಲ್ಲವನ್ನ ಒಣಗಿಸಿ ಮುಂದಿನ ಲೋಕಕ್ಕೆ ಹೋಗ್ತಾನೆ. ಹದಿನಾಲ್ಕು ಲೋಕಗಳಲ್ಲಿ ಹೋಗೋದು, ಎಲ್ಲವನ್ನೂ ಒಣಗಿಸೋದು, ದೇವತೆಗಳ ದೇಹವನ್ನೆಲ್ಲ ಮುತ್ಕೊಂಡು ಆ ದೇಹದಲ್ಲಿರೋ ರಸವನ್ನೆಲ್ಲ ಹೀರಿ ಎಲ್ಲರೂ ಹಿಂಗಾಗ್ಬಿಡ್ತಾರೆ, ನರಪೇತ್ಲಾಗ್ಬಿಡ್ತಾರೆ, ಎಲ್ಲರೂ ಅನಿಮಿಕ್ ಆಗ್ಬಿಡ್ತಾರೆ, ರಸವೇ ಇಲ್ಲ ಯಾರ ದೇಹದಲ್ಲೂ. ಅಂತಹ ಸ್ಥಿತಿಗೆ ತಂದ್ಬಿಡ್ತಾನೆ ಜಗತ್ತನ್ನ. ಇನ್ನೇನು ಸರ್ವನಾಶ ಆಗ್ಬೇಕು ಸೃಷ್ಟಿ. ಆ ಸ್ಥಿತಿಗೆ ಬಂದಾಗ ತುಂಬಾ ದುರ್ಬಲರಾದಂತಹ ಎಲ್ಲವ ಸತ್ವವನ್ನೂ ಕಳ್ಕೊಂಡಂತಹ ದೇವತೆಗಳು, ಋಷಿಗಳು ಎಲ್ಲರೂ ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರರ ಹತ್ರ ಹೋಗ್ತಾರೆ.
ಏನಪ್ಪ ಮಾಡೋದೀಗ, ಇದಕ್ಕೇನು ಪರಿಹಾರ ಇಲ್ವಾ ಅಂತ. ಆಗ ಅವರೆಲ್ಲರೂ ಕೂಡ ದೇವಿಯ, ಅವರೂ ಸೇರಿದಂತೆ ಎಲ್ಲರೂ ದೇವಿಯನ್ನ ಧ್ಯಾನ ಮಾಡ್ತಾರೆ, ಆದ್ಯಾಶಕ್ತಿಯನ್ನ ಧ್ಯಾನ ಮಾಡ್ತಾರೆ, ತಾಯಿಯನ್ನ, ಜಗತ್ತಿನ ತಾಯಿಯನ್ನ. ಆಗ ಆ ಜಗನ್ಮಾತೆ ಹೇಳ್ತಾಳಂತೆ ಅಶರೀರವಾಣಿಯಾಗಿ, ನೀವು ನಿಮ್ಮ ತನುಗಳನ್ನೆಲ್ಲ ಅಗ್ನಿಗೆ ಆಹುತಿ ಕೊಟ್ಬಿಡಿ, ಆಮೇಲೆ ನಾನು ಬರ್ತೀನಿ. ಇದೇನಪ್ಪ ಇದು, ನಾವು ಹೋದ್ಮೇಲೆ ಅವಳೇನು ಬರೋದು ಅಂತ. ಆದರೆ ದೇವಿಯ ಮಾತಿಗೆ ಎರಡಿಲ್ಲ. ತಕ್ಷಣ ದೇವತೆಗಳೆಲ್ಲರೂ ತಮ್ಮ ತಮ್ಮ ಆ ಒಣಗಿದ ಸೊರಗಿದ ಶರೀರಗಳನ್ನ ಅಗ್ನಿಯಲ್ಲಿ, ಚಿದಗ್ನಿಯಲ್ಲಿ ಆಹುತಿ ಕೊಟ್ಬಿಟ್ರಂತೆ. ಎಲ್ಲರೂ ನಾನು ನನ್ನದು ಅನ್ನೋದನ್ನ ಆಹುತಿ ಕೊಟ್ಟ ತಕ್ಷಣ ಅಲ್ಲಿ ಒಡಮೂಡಿದಂಥವಳೆ ಚಿದಗ್ನಿಕುಂಡ ಸಂಭೂತ ಲಲಿತಾ ಪರಮೇಶ್ವರಿ ಬರ್ತಾಳೆ. ಯಾತಕ್ಕೆ? ದೇವಕಾರ್ಯ ಸಮುದ್ಯತ. ಆಗ ದೇವತೆಗಳಿಗೆ ತನ್ನ ಚಿನ್ಮಯ ರೂಪದಿಂದ ಹೊಸ ರೂಪಗಳನ್ನು ಕೊಡ್ತಾಳೆ. ಹೊಸ ಶರೀರಗಳು ಬರುತ್ತೆ. ಹಳೆ ಮೊಬೈಲ್ ಹೋಯ್ತು ಒಂದು ದುಃಖನೇ ಪಡಬೇಕಾಗಿಲ್ಲ. ದೀಪಾವಳಿ ಬಂತು, ಹೆಂಗಿರೋ ಆಫರ್ ಇದೆ, ಹೊಸ ಮೊಬೈಲ್ ಸಿಕ್ತು. ಹಾಗೆ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ ತಕ್ಷಣವೇ ಜಗನ್ಮಾತೆ ಎಲ್ಲರಿಗೂ ಹೊಸ ರೂಪಗಳನ್ನು ಕೊಡ್ತಾಳೆ. ತುಂಬ ಆರೋಗ್ಯವಾದ ಪುಷ್ಕಲವಾದ ಸುಂದರ ರೂಪಗಳವರಿಗೆ ಸಿಕ್ಕುತ್ತೆ. ಆಗ ಎಲ್ಲರೂ ಸೇರ್ತಾರೆ, ಲಲಿತಾ ಪರಮೇಶ್ವರಿಯನ್ನು ಸ್ತುತಿ ಮಾಡ್ತಾರೆ. ಆಗ ಅವಳು ಭಂಡಾಸುರನ ನಾಶಕ್ಕಾಗಿ ಒಂದು ಸೈನ್ಯವನ್ನು ತನ್ನ ಒಡಲಿನಿಂದ ಚಿಮ್ಮಿಸಿಕೊಳ್ತಾಳೆ. ಅಶ್ವಾರೂಢ ಅಂತ ಇತ್ಯಾದಿ ಬೇರೆ ಬೇರೆ ಹೆಸರುಗಳ ದೇವತೆಗಳನ್ನ ತನ್ನ ಒಡಲಿನಿಂದ ಚಿಮ್ಮಿಸಿ ದೊಡ್ಡ ದೇವಿಯೇ ದೊಡ್ಡ ಸೈನ್ಯವಾಗ್ತಾಳೆ. ಸೈನ್ಯವಾಗಿ ಭಂಡಾಸುರನ ಸಂಹಾರಕ್ಕಾಗಿ ಹೊರಡ್ತಾಳೆ. ಅವನು ಅಷ್ಟೇ ತನ್ನಂತೆಯೇ ವಿಕಟವಾದಂಥ ಭಂಡಾಸುರ ಸೈನ್ಯವನ್ನು ಮಾಡ್ಕೊಂಡ್ಬಿಟ್ಟಿದ್ದ. ಅದೊಂದು ಘಟ್ಟಬಂಧನ್ ಇರುತ್ತಲ್ಲ, ಹಾಗೆ ಅಲ್ಲಿ ಒಂದು ಘಟ್ಟಬಂಧನ ಇತ್ತು, ಪಾಪಿಗಳ ಘಟ್ಟಬಂಧನ್. ಆ ಭಂಡಾಸುರನ ಸೈನ್ಯವನ್ನ ಜಗನ್ಮಾತೆ ಸರ್ವನಾಶ, ದೊಡ್ಡ ಯುದ್ಧವಾಗತ್ತೆ. ಆಗ ಭಂಡಾಸುರನನ್ನ ನಿರ್ನಾಶ ನಿರ್ನಾಮ ಮಾಡ್ತಾಳೆ. ನಿರ್ನಾಮ ಮಾಡಿ ಅವಳು ತನ್ನ ಚಿಂತಾಮಣಿ ದ್ವೀಪದ ಮಧ್ಯದಲ್ಲಿ, ಜಗನ್ಮಾತೆ ಎಲ್ಲಿರ್ತಾಳೆ ಎಷ್ಟು ಚೆನ್ನಾಗಿದೆ ನೋಡಿ, ಸುಧಾಸಾಗರ ಮಧ್ಯಸ್ಥ. ಸುಧಾಸಾಗರ, ಅಮೃತದ ಅಮೃತದ ಸಾಗರದ ಮಧ್ಯದಲ್ಲಿ ಮಣಿದ್ವೀಪ ಅಂತ ಒಂದಿರುತ್ತಂತೆ, ಮಣಿಮಯವಾದ ದ್ವೀಪ. ಅದು ಚಿಂತಾಮಣಿ ಅಂದ್ರೆ ಬಯಸಿದ್ದನ್ನ ಕೊಡುವಂತಹ ಒಂದು ಮಣಿ, ಸಕಲ ಸೃಷ್ಟಿಗೆ ಮೂಲವಾದಂತಹ ಒಂದು ಚಿಂತಾಮಣಿ. ಅದರ ಮೇಲೆ ಕದಂಬ ಕಾನನವಿರುತ್ತಂತೆ, ಕದಂಬ ವೃಕ್ಷಗಳ ಒಂದು ಕಾಡು. ಅದರ ಮಧ್ಯದಲ್ಲಿ ಚಿಂತಾಮಣಿ ಗೃಹ ಅಂತ ಒಂದಿರುತ್ತಂತೆ. ಮಣಿದ್ವೀಪದಲ್ಲಿ ಕದ ಕಾದಂಬ ಕಾಂತಾರ ವಾಸಪ್ರಿಯೆ ಅಂತ ಹೇಳ್ತಾರಲ್ಲ, ಕಾಂತಾರ ಅಂದ್ರೆ ಕಾಡು. ಈಗ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಕಾಂತಾರ ಅಂದ್ರೆ ಕಾಡು ಅಂತ, ಸಂಸ್ಕೃತದವ್ರಿಗೆ ಮಾತ್ರ ಗೊತ್ತಿತ್ತು ಮೊದಲು. ಕಾಂತಾರ ಕಾದಂಬ ವಾಸ ವಾಸಪ್ರಿಯೆ, ಅದರ ಮಧ್ಯದಲ್ಲಿ ಮಣಿ ಚಿಂತಾಮಣಿ ಅನ್ನೋ ಗೃಹ. ಅದರ ಮಧ್ಯದಲ್ಲಿ ಒಂದು ಪಂಚಬ್ರಹ್ಮಾಸನ ಅಂತನ್ನುವ ಒಂದು ಮಂಚ. ಆ ಮಂಚದ ಕಾಲುಗಳು ಯಾರು? ಬ್ರಹ್ಮ, ವಿಷ್ಣು, ಈಶ್ವರ ಮತ್ತು ಗಣಪತಿ, ನಾಲ್ಕು ಕಾಲುಗಳು. ಅದರ ಮೇಲೆ ತಲ್ಪ ಹಾಸಿಗೆ ಯಾರು? ಸದಾಶಿವ. ಆ ಸದಾಶಿವನ ಮೇಲೆ ಅವಳು ಕುಳಿತಿರ್ತಾಳೆ. ಅದು ಅವಳ ನಿತ್ಯ ಸ್ಥಿತಿ. ಅಲ್ಲಿ ಹೋಗಿ ಅವಳು ಇರ್ತಾಳೆ.
ಶಂಖಚಕ್ರ ಇದು ಪಾಶಾಂಕುಶಗಳನ್ನ ಕೈಯಲ್ಲಿ ಕಬ್ಬಿನ ಜಲ್ಲೆ, ಮನೋರೂಪೇಕ್ಷು ಕೋದಂಡ ಅಂತ ಹೇಳ್ತೀವಿ. ಆ ಇಕ್ಷು ಕೋದಂಡ ಅಂತಂದ್ರೆ ಕಬ್ಬಿನ ಜಲ್ಲೆ, ಇಕ್ಷು ಅಂದ್ರೆ ಕಬ್ಬು. ಅದು ಏನು ಅಂದ್ರೆ ಮನೋರೂಪೇಕ್ಷು ಕೋದಂಡ, ನಮ್ಮೆಲ್ಲರ ಮನಸ್ಸನ್ನ ಅವಳು ಕಬ್ಬಿನ ದಂಡಿನ ರೂಪದಲ್ಲಿ ಹಿಡ್ಕೊಂಡಿದ್ದಾಳೆ. ಅದಕ್ಕೆ ಡೊಂಕಾಗಿದೆ ನೋಡಿದ್ರಾ, ಸ್ಟ್ರೈಟ್ ಆಗಿಲ್ಲ. ಯಾಕೆ? ಅದು ಮನೋರೂಪ. ಅದು ಯಾರ ಮನಸ್ಸು ಸೀದಾ ಇರೋದಿಲ್ಲ. ಇಡೀ ಜಗತ್ತಿನ ಎಲ್ಲರ ಮನಸ್ಸನ್ನು ಅವಳು ಹಿಡ್ಕೊಂಡಿದ್ದಾಳೆ. ಅವಳ ಅನುಗ್ರಹವಾದ್ರೆ ಅದು ನೆಟ್ಟಗಾಗತ್ತೆ. ನಾವೇನಾದ್ರು ಸ್ವಲ್ಪ ಅತಿ ಬುದ್ಧಿ ತೋರಿಸಿದ್ರೆ ಡೊಂಕಾಗತ್ತೆ. ಮತ್ತೆ ಪಾಶ ಅಂಕುಶ ಮತ್ತು ಕಬ್ಬಿನ ಜಲ್ಲೆಗಳನ್ನು ಧರಿಸಿ ಕೈಯಲ್ಲಿ ಕಮಲ ಮಂಜರಿಯನ್ನ ಹಿಡ್ಕೊಂಡು ಕುಳಿತುಕೊಂಡಿರ್ತಾರೆ. ಕೈಯಲ್ಲಿ ಅರುಣಾರುಣ ಇದು ಆ, ಪಾತ್ರೆಯನ್ನ, ಮಧು ಪಾತ್ರೆಯನ್ನು ಹಿಡ್ಕೊಂಡಿರ್ತಾರೆ. ಸರ್ವಾರುಣ ಸರ್ವಾರುಣ ಅನವದ್ಯಾಂಗಿ, ಕೆಂಪಗಿರ್ತಾಳೆ ಅವಳು. ಕೆಂಪು ಬಣ್ಣ ಅನ್ನೋದು ಯಾಕೆ ಅಷ್ಟು ವಿಶೇಷ? ಕುಂಕುಮಾರ್ಚನೆ ಮಾಡ್ತೀವಿ, ಕೆಂಪು ದೇವಿಗೆ ಹಾಕ್ತೀವಿ. ಕೆಂಪು ಅನ್ನೋದು ಮಾತೃತ್ವದ ಸಂಕೇತ. ಇಡೀ ಜಗತ್ತನ್ನ ಸೃಷ್ಟಿ ಮಾಡಿದಂಥ ತಾಯಿ ಅವಳು ಅಂತ. ಹಳದಿ ಅನ್ನೋದು ಪಾವಿತ್ರ್ಯ ಮತ್ತು ಸೌಂದರ್ಯದ ಸಂಕೇತ. ಕೆಂಪು ಅನ್ನೋದು ಮಾತೃತ್ವದ ಸಂಕೇತ. ಹಾಗಾಗಿ ಈ ಎರಡನ್ನ ನಾವು ಅರ್ಶಿನ ಕುಂಕುಮದ, ಅದು ಸುಮ್ಮನೆ ಹಂಗೆ ಅಂತಲ್ಲ, ಆ ಅರ್ಶಿನ ಕುಂಕುಮ ಅನ್ನೋದು ದೇವಿಯ ಮಾತೃತ್ವವನ್ನು, ಸೌಂದರ್ಯವನ್ನು, ಪಾವಿತ್ರ್ಯವನ್ನ ಸೂಚಿಸುವಂಥ ಗುರು ಗುರುತುಗಳು. ಹೀಗೆ ದೇವಿಯನ್ನ ಧ್ಯಾನಿಸುವಂಥ ಒಂದು ಕ್ರಮವನ್ನ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ಯಾವುದನ್ನ ಬ್ರಹ್ಮಾಂಡ ಪುರಾಣದಲ್ಲಿ ಲಲಿತಾ ಲಲಿತೋಪಾಖ್ಯಾನದಲ್ಲಿ ನೋಡ್ತೀವೋ, ಮಾರ್ಕಂಡೇಯ ಪುರಾಣದಲ್ಲಿ ನಾವು ದುರ್ಗಾ ಸಪ್ತಶತಿಯ ಕಥೆಯಲ್ಲಿ ಮಹಿಷಾಸುರನ ಸಂಹಾರ, ಶುಂಭ ನಿಶುಂಭಾದಿ, ಚಂಡಮುಂಡ, ರಕ್ತಬೀಜಾದಿಗಳ ಸಂಹಾರದಲ್ಲಿ, ಮಧುಕೈಟಭ ಸಂಹಾರದಲ್ಲಿ ನೋಡ್ತೀವೋ, ಆ ಕಥೆಯ ಆಧಾರದಲ್ಲೂ ಬ್ರಹ್ಮಾಂಡ ಪುರಾಣದ ಲಲಿತೋಪಾಖ್ಯಾನದ ಆಧಾರದಲ್ಲೂ ಬೇರೆ ಬೇರೆ ಕಾಳಿಕಾ ಪುರಾಣಾದಿಗಳಲ್ಲಿ ಬರುವಂಥ ಕಥೆಗಳು ಎಲ್ಲವನ್ನೂ ಸಾರವಾಗಿ ತೆಗೆದುಕೊಂಡು ಪರಂಪರೆಯಲ್ಲಿ, ಆಗಮದಲ್ಲಿ, ತಂತ್ರದಲ್ಲಿ, ಜಾನಪದದಲ್ಲಿ ಬಂದಂಥ ಮತ್ತು ಕುಲದೇವತಾ ಪದ್ಧತಿ, ಕೌಲ ಪದ್ಧತಿ ಅಂತ ಹೇಳ್ತಾರೆ, ಈ ಎಲ್ಲ ಪದ್ಧತಿಗಳು ಬಂದಂತಹ ದೇವಿ ಉಪಾಸನೆಯ ಅಂಶಗಳನ್ನೆಲ್ಲ ಸೇರಿಸ್ಕೊಂಡು, ಕಥೆಗಳನ್ನೂ ಸೇರಿಸ್ಕೊಂಡು, ಪುರಾಣದ ಕಥೆಗಳನ್ನೂ ಸೇರಿಸ್ಕೊಂಡು, ತಮ್ಮದೇ ಭಕ್ತಿ, ಪ್ರೀತಿ, ಕಲ್ಪನಾಶಕ್ತಿಯನ್ನೂ ಸುರಿದು, ಕಾವ್ಯ ಸ್ವಾರಸ್ಯವನ್ನೂ ಸೇರಿಸ್ಕೊಂಡು ಆಚಾರ್ಯ ಶಂಕರರು ಅದ್ಭುತವಾದಂತಹ ಒಂದು ಸೌಂದರ್ಯ ಲಹರಿ ಅಂತನ್ನುವ ಕಾವ್ಯವನ್ನು ನಮಗೆ ಕೊಟ್ಟಿದ್ದಾರೆ. ಇದನ್ನ ಖಂಡಕಾವ್ಯ, ಸ್ತೋ ಸ್ತೋತ್ರ ಕಾವ್ಯ ಅಂತಲೂ ಹೇಳ್ತೀವಿ. ಮಹಾಕಾವ್ಯ ಅಂದ್ರೆ ಆ, ರಾಮಾಯಣ, ಮಹಾಭಾರತ ಅಥವಾ ಕಾಳಿದಾಸದಲ್ಲಿ ಬರೆದಂತಹ ಕುಮಾರ ಸಂಭವ ಅನ್ನೋದು ದೊಡ್ಡದಾಗಿರುತ್ತೆ, ದೊಡ್ಡ ಕಥಾನಕವಾಗಿರುತ್ತೆ. ಖಂಡಕಾವ್ಯ ಅಂದ್ರೆ ಅದರಷ್ಟು ದೊಡ್ಡದಾಗಿರಲ್ಲ, ಆದ್ರೆ ಒಂದು ವಿಷಯ ತಗೊಂಡು.